ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿಯಲ್ಲೊಂದು ಅಚ್ಚರಿಯ ಬೆಳವಣಿಗೆ ಆಗಿದೆ. ರಾಜ್ಯಾಧ್ಯಕ್ಷ ಘೋಷಣೆ ಇವತ್ತು ನಾಳೆ ಅನ್ನೋ ರೀತಿ ಇದೆಯಲ್ಲ, ಯಾಕಂದ್ರೆ ರಾಷ್ಟ್ರಾಧ್ಯಕ್ಷರ ಆಯ್ಕೆಯೇ ಇನ್ನೊಂದು ವಾರದಲ್ಲಿ ಮುಗಿಯತ್ತೆ. ಈಗ ಬಾಕಿ ಉಳ್ಕೊಂಡಿರೋದು ಕರ್ನಾಟಕದ ರಾಜ್ಯಾಧ್ಯಕ್ಷ ಆಯ್ಕೆ. ಬೇರೆ ಎಲ್ಲ ಬಹುತೇಕ ರಾಷ್ಟ್ರಗಳಲ್ಲಿ ಬೇಗ ಬೇಗ ಆಗ್ತಾ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಏನು ಅನ್ನೋದಕ್ಕೆ ಸ್ವತಃ ನರೇಂದ್ರ ಮೋದಿ ಅವರಿಂದ ಕರ್ನಾಟಕ ಬಿಜೆಪಿಯ ಬಗ್ಗೆ ನಿರ್ಧಾರ ಅನ್ನೋದೇ ಈಗ ಸಂಚಲನ ಸೃಷ್ಟಿ ಮಾಡಿರೋದು. ಡೆಲ್ಲಿಯಲ್ಲಿ ಆಗ್ತಿರೋದು ಏನು ಹಾಗಾದ್ರೆ? ನಡ್ಡಾ ಅವರನ್ನ ಮೀಟ್ ಮಾಡಿದ್ಯಾರು, ಗಡ್ಕರಿ ಅವರನ್ನ ಭೇಟಿಯಾಗಿದ್ಯಾರು, ಅಮಿತ್ ಶಾ ಅವ್ರ ಜೊತೆ ರಾಜ್ಯ ನಾಯಕನ ಮೀಟಿಂಗು ಎಲ್ಲವೂ ಕೂಡ ಕುತೂಹಲಕಾರಿಯಾಗಿದೆ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಸದ್ಯ ಈಗ ಕರ್ನಾಟಕ ಬಿಜೆಪಿಯಲ್ಲಿ ಬಿಕ್ಕಟ್ಟು ಹೇಗಿದೆ ಅಂದರೆ, ಏನು ಬೇಕಾದರೂ ಆಗಲಿ ನಾವು ನಮ್ಮ ಹಠ ಬಿಡಲ್ಲ ಅನ್ನೋ ಮಟ್ಟಿಗೆ ಪಟ್ಟು ಹಿಡಿದು ಕೂತಿದ್ದಾರೆ. ಒಬ್ಬರನ್ನ ಉಚ್ಚಾಟಿಸಿದ್ದಾಯ್ತು, ಹಾಗೆ ಎಲ್ಲರನ್ನ ಉಚ್ಚಾಟಿಸ್ತಾ ಹೋಗೋಕ್ಕಾಗತ್ತಾ? ನಿನ್ನೆ ಸದಾನಂದ ಗೌಡರು ಹೇಳಿದ್ದು ಅದನ್ನೇ. ಈಗ ಬಿ ಜೆ ಪಿಯಲ್ಲಿ ಎಲ್ಲ ಸರಿ ಮಾಡೋದಷ್ಟೇ ಆಪ್ಷನ್ ಇರೋದು, ಉಚ್ಚಾಟಿಸೋ ಮೂಲಕ ಎಲ್ಲ ಎಲಿಮಿನೇಟ್ ಮಾಡೋ ಮೂಲಕ ಸಾಧ್ಯ ಇಲ್ಲ. ಬಿ ಜೆ ಪಿ ಪಕ್ಷ ಖಾಲಿಯಾಗೋಗುತ್ತೆ. ಯಾಕಂದರೆ ಎಲ್ರಿಗೂ ಒಂದಲ್ಲ ಒಂದು ಅಸಮಾಧಾನ ಇದೆ ಅಂತ ಅವರದ್ದೇ ಸ್ಟೈಲಲ್ಲಿ ಹೇಳಿದ್ರು. ಆದರೆ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿದೆ ಹೈಕಮಾಂಡ್. ಈಗ ಇದು ಹೀಗೆ ಬಿಟ್ಟರೆ ಯಥಾಸ್ಥಿತಿಯಲ್ಲಿ ಹೆಂಗೋ ಒಂದಿಷ್ಟು ತೇಪೆ ಹಚ್ಕೊಂಡು ಮುಂದಕ್ಕೆ ಹೋದರೆ ಡ್ಯಾಮೇಜು, ಗಾಯ ದೊಡ್ಡದಾಗ್ತಾ ಹೋಗ್ಬೋದು. ಸೊ ಸರಿ ಮಾಡಲೇಬೇಕು, ತುಂಬ ಕಠಿಣವಾದಂಥ ಸಂದೇಶದ ಮೂಲಕ. ಅದನ್ನು ಬೇರೆ ಯಾರೂ ಮಾಡೋಕ್ಕಾಗ್ತಿಲ್ಲ. ಸ್ವತಃ ಅಮಿತ್ ಶಾ, ನಡ್ಡಾ ಅವರ ಪ್ರಯತ್ನಕ್ಕೂ ಕೂಡ ಇಲ್ಲಿ ಅವರು ಬಗ್ತಿಲ್ಲ. ತುಂಬ ಸಲ ಮೀಟಿಂಗ್ ಮಾಡಿದ್ದಾಗಿತ್ತಲ್ವ, ಅಮಿತ್ ಶಾ ಅವರೇನೆ ಇಲ್ಲಿನ ನಾಯಕರಿಗೆಲ್ಲ ಬುದ್ಧಿವಾದ ಹೇಳಿದ್ರು. ಅದಾದ್ಮೇಲೂ ಕೂಡ ಏನೇನಾಯಿತು ನೋಡಿದ್ವಿ. ಈಗ ಖುದ್ದು ಮೋದಿ ಅವರೇ ಡಿಸೈಡ್ ಮಾಡ್ತಾರೆ, ಒಂಬತ್ತು ಅಥವಾ ಹತ್ತಕ್ಕೆ ಅವರು ವಾಪಸ್ ಬರೋ, ಒಂಬತ್ತನೇ ತಾರೀಕು ವಾಪಸ್ ಬರೋದು, ಹತ್ತು ಹನ್ನೊಂದು ಅಷ್ಟೊತ್ತಿಗೇನೆ ಅನೌನ್ಸ್ಮೆಂಟ್ ಆಗುತ್ತೆ ರಾಷ್ಟ್ರೀಯ ಅಧ್ಯಕ್ಷರ ಹೆಸರು. ಮಹಿಳಾ ಅಧ್ಯಕ್ಷೆ ಆಗ್ತಾರಾ ಪ್ರಪ್ರಥಮ ಬಾರಿಗೆ ಬಿ ಜೆ ಪಿಗೆ ಅಥವಾ ಭೂಪೇಂದ್ರ ಯಾದವ್ ಅವರು ಆಗ್ತಾರಾ ಅನ್ನೋದಷ್ಟೇ ಪ್ರಶ್ನೆ ಇರೋದು. ಬಹುತೇಕ ಎಲ್ಲ ಕಡೆಯಿಂದ ಕೇಳಿ ಬರ್ತಿರೋ ಹೆಸರು ಭೂಪೇಂದ್ರ ಯಾದವ್ ಅವರು. ಸಂಘಟನೆ ಅಂತ ಬಂದಾಗ, ಚುನಾವಣೆ ಅಂತ ಬಂದಾಗ ಚತುರ ಅಮಿತ್ ಶಾ ಅವ್ರಿಗೆ ಬಹುದೊಡ್ಡ ಬಲವಾಗಿರೋ ಭೂಪೇಂದ್ರ ಯಾದವ್ ಅವರೇ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಅಥವಾ ಅಚ್ಚರಿ ಎನ್ನುವಂತೆ ಮಹಿಳಾ ಅಧ್ಯಕ್ಷರನ್ನು ತರ್ತಾರ ಅನ್ನೋದೊಂದು ಕುತೂಹಲ ಇದೆ. ಕರ್ನಾಟಕದ ಬಗೆ ಹರಿತಿಲ್ವೇ? ಕರ್ನಾಟಕದ ಬಗ್ಗೆ ಹರಿಬೇಕಂದ್ರೆ ಈಗ ನರೇಂದ್ರ ಮೋದಿಯವರೇ ಸ್ವತಃ ಈ ನಿರ್ಧಾರವನ್ನು ತಗೊಳ್ಳಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಕರ್ನಾಟಕದ ವಿಚಾರದಲ್ಲಿ ಬೇರೆ ಯಾರೂ ಹೇಳಲ್ಲ, ಮೋದಿಯವರೇ ಹೇಳ್ತಾರೆ ಅಂತ. ಇದರ ನಡುವೆ ಈಗ ಅಮಿತ್ ಶಾ ಅವರನ್ನ ಬೊಮ್ಮಾಯಿ ಅವರು ಹೋಗಿ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಬೊಮ್ಮಾಯಿ ಅವರು ಕೂಡ ಕಡೆ ಕ್ಷಣದವರೆಗೂ ತಾನು ಅಧ್ಯಕ್ಷ ಆಗಬೇಕು ಅಂತ ಪೈಪೋಟಿಗೆ ಬಿದ್ದಿದ್ದಾರಾ ಅಥವಾ ಬೇರೆಯವರ ಪರವಾಗಿ ಬ್ಯಾಟ್ ಬೀಸ್ತಾರಾ, ಅವರು ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋದೊಂದು ಕುತೂಹಲ.
ಆದರೆ ಅಮಿತ್ ಶಾ ಅವರ ಎದುರು ಬೊಮ್ಮಾಯಿ ಅವರು ನನ್ನನ್ನು ಕನ್ಸಿಡರ್ ಮಾಡಿ ಅಂತಾನೆ ವಾದ ಮಂಡಿಸಿ ಬಂದಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಡೆಲ್ಲಿಯಲ್ಲಿ ಬೀಡುಬಿಟ್ಟಿದ್ರು ಎರಡು ಮೂರು ದಿನಗಳಿಂದ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಗೊತ್ತಾಗ್ತಿದೆ. ಅವರು ಒಂದು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು, ಇಲ್ಲ ರಾಜ್ಯದಲ್ಲಿ ಒಂದು ಸ್ಥಾನಮಾನ ಬೇಕು ಅನ್ನೋ ಪ್ರಯತ್ನದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಬೊಮ್ಮಾಯಿ ಅವರು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ರಾಜ್ಯ ಬಿಜೆಪಿ ಬಗ್ಗೆ ಫೀಡ್ಬ್ಯಾಕ್ ಕೊಟ್ಟು ಬಂದಿದ್ದಾರೆ. ವಿಜಯೇಂದ್ರ ಮತ್ತಿತರರು ರೆಬಲ್ಗಳು ಎಲ್ಲರ ಬಗ್ಗೆನೂ ಕೂಡ ತನ್ನದೇ ಆದ ವರದಿಯನ್ನು ಒಪ್ಪಿಸಿ ತನಗೊಂದು ಅವಕಾಶ ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ವಾದ ಮಂಡಿಸಿ ಬಂದರು ಅಂತ ಕೇಳ್ಬರ್ತಿರೋದು ಚರ್ಚೆ. ಮತ್ತೊಂದು ಕಡೆ ನಿತಿನ್ ಗಡ್ಕರಿ ಅವ್ರನ್ನ ಕುಮಾರ್ ಬಂಗಾರಪ್ಪ ಅವರು ಹೋಗಿ ಭೇಟಿ ಮಾಡಿ ಬರ್ತಾ ಖಂಡಿತ ಒಳ್ಳೇದಾಗತ್ತೆ, ಖಂಡಿತ ಒಂದು ಆಶಾದಾಯಕವಾದಂಥ ಮನಸ್ಥಿತಿಯಲ್ಲಿದ್ದೀನಿ ನಾಯಕತ್ವದ ಬಗ್ಗೆ ನಾನು, ಅಂಥ ಬೆಳವಣಿಗೆ ಆಗೇ ಆಗತ್ತೆ ಅನ್ನೋ ನಂಬಿಕೆಯಲ್ಲಿ ಹೊರಗಡೆ ಬರ್ತಿದ್ದೀನಿ ಅಂತಿದ್ದಾರೆ. ಸೊ ಕುಮಾರ್ ಬಂಗಾರಪ್ಪ ಅವರಿಗೆ ನಿತಿನ್ ಗಡ್ಕರಿ ಅವ್ರನ್ನ ಈ ಟೈಮಲ್ಲಿ ಹೋಗಿ ಭೇಟಿಯಾಗಿರೋದು ಕೂಡ ಕುತೂಹಲಕಾರಿಯಾಗಿದೆ. ಕಡೆ ಕ್ಷಣದವರೆಗೂ, ಕ್ಲೈಮ್ಯಾಕ್ಸ್ನವರೆಗೂ ಕೂಡ ವಿಜಯೇಂದ್ರ ಅವ್ರಿಗೆ ಕುರ್ಚಿ ತಪ್ಪಿಸುವಂತಹ ಪ್ರಯತ್ನವನ್ನು ಅವರ ವಿರೋಧಿ ಬಣ ಮಾಡ್ತಿದೆ. ಇದು ಒಂದು ಕಡೆ ಆದರೆ ರಾಜ್ಯದಲ್ಲಿ ನೋಡಿ, ರಾಜ್ಯದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಅಸಮಾಧಾನ ಶಮನ ಮಾಡೋಕೆ ಎರಡೂ ಕಡೆ ಅವ್ರಿಗೆ ಸರಿಯಾಗಿ ತರಾಟೆಗೆ ತಗೊಳ್ತಿದ್ದಾರೆ. ರೇಣುಕಾಚಾರ್ಯ ಅವ್ರನ್ನ ಉಚ್ಚಾಟಿಸುವ ತನಕ ಹೋಗಿದೆ ಮಾತು. ಇನ್ನು ಒಂದು ಹೆಜ್ಜೆ ಮುಂದಿಟ್ಟರೆ ನೀವು ವಾದ ಮಾಡೋಕೆ ಬರಬೇಡಿ, ತಪ್ಪಾಗಿದೆಯಾ ವಿಪ್ಪಾಗಿದೆಯಾ ಅನ್ನೋದು ಈಗ ಚರ್ಚೆ ಮಾಡೋ ವಿಷಯವೇ ಅಲ್ಲ, ಸರಿ ಮಾಡ್ಕೊಳ್ಬೇಕಷ್ಟೆ. ಇನ್ನು ಒಂದೇ ಒಂದು ಮಾತು ಮುಂದಕ್ಕೆ ಹೋದರೂ ಕೂಡ ಪಕ್ಷದಿಂದ ನಿಮ್ಮನ್ನು ಕಿತ್ತೆಸಿಬೇಕಾಗತ್ತೆ ಅನ್ನೋ ತನಕ ಎಚ್ಚರಿಸಿದ್ದಾರೆ. ದಾವಣಗೆರೆ ಬಿ ಜೆ ಪಿಯಲ್ಲಿ ಏನೇನಾಯಿತು, ಪಕ್ಷದ ಅಭ್ಯರ್ಥಿನ ಸೋಲಿಸೋದಕ್ಕೆ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಕೆಲಸ ಮಾಡ್ತಾ, ಸಿದ್ದೇಶ್ವರ್ ಬಣ, ರೇಣುಕಾಚಾರ್ಯ ಈ ರೀತಿ ಜಟಾಪಟಿಗೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಎರಡೂ ಬಣದವ್ರಿಗೂ ಕೂಡ ಕಟ್ಟೆಚ್ಚರದ ಅಂಥದ್ದೊಂದು ಬಿಗ್ ಸ್ಟೆಪ್ಪನ್ನೇ ತಗೊಳತ್ತೆ ಹೈಕಮಾಂಡ್ ಅನ್ನೋ ತನಕ ಎಚ್ಚರಿಕೆ ಕೊಟ್ಟು, ಇನ್ನು ಮುಂದೆ ಅದು ಏನಾದರೂ ಇರಲಿ ಕೆಲಸ ಒಟ್ಟಿಗೆ ಸಾಗಲೇಬೇಕು ಅನ್ನುವಂಥ ತಾಕೀತನ್ನು ಮಾಡಿದ್ದಾರೆ. ಬಾಗಲಕೋಟೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದಂತಹ ಸಮಸ್ಯೆಯನ್ನು ಬಗೆಹರಿಸೋ ಪ್ರಯತ್ನ ವಿಜಯೇಂದ್ರ ಅವ್ರನ್ನ ಕೂರಿಸ್ಕೊಂಡೆ, ವಿಜಯೇಂದ್ರ ಎದುರು ಎದುರೇ ಯಾರ್ಯಾರು ಅಸಮಾಧಾನಿತರಿದ್ದಾರೋ ಎಲ್ಲರನ್ನ ಕೂರಿಸಿ ಮಾತನಾಡಿಸಿ ಕೈ ಕುಲುಕಿಸುವಂತಹ ಪ್ರಯತ್ನ ಅದೊಂದು ಕಡೆ ಆಗ್ತಿದೆ. ಸೊ ಈ ಪ್ರಯತ್ನ ಜೋಶಿ ಅವ್ರ ಕಡೆಯಿಂದ ಆಗ್ತಿದೆ ಅಂದರೆ ಹೈಕಮಾಂಡ್ ಕೊಟ್ಟ ಟಾಸ್ಕ್ ಅದು, ಅವರಾಗೆ ಏನು ಮಾಡ್ತಾರಲ್ಲ. ವಿಜಯೇಂದ್ರ ಅವ್ರನ್ನ ಕೂರಿಸ್ಕೊಂಡು ಎಲ್ಲ ಸರಿ ಮಾಡ್ತಿದ್ದಾರೆ ಅಂದರೆ ವಿಜಯೇಂದ್ರ ಮುಂದುವರಿತಾರೆ ಅನ್ನೋದಂತೂ ಕ್ಲಿಯರ್ ಆಗಿ ಯಾವಾಗ ಈ ಪ್ರಾಸೆಸ್ ಶುರುವಾಯಿತೋ ಆಗಲೇ ಅರ್ಥ ಆಯಿತು. ಆದರೆ ಅದನ್ನು ತಪ್ಪಿಸೋದಕ್ಕೆ ಕಡೆ ಕ್ಷಣದವರೆಗೂ ಪ್ರಯತ್ನ ನಡೀತಿದ್ದು. ಸ್ವತಃ ನರೇಂದ್ರ ಮೋದಿ ಅವರಿಂದಾನೇ ಘೋಷಣೆ ಮೊಳಗಲಿದೆ, ಅಂದರೆ ನಿರ್ಧಾರ ಪ್ರಕಟವಾಗಲಿದೆ ಕರ್ನಾಟಕದ ಬಗ್ಗೆ ಅನ್ನೋದು ಸಿಗ್ತಾ ಇರುವಂಥ ಲೇಟೆಸ್ಟ್ ಅಪ್ಡೇಟು.
ನಮಗೆ ಏನು ಏನಾಯಿತು ನಿಮ್ಮ ಶುದ್ಧೀಕರಣ ಏನಾಯಿತು? ಈಗಾಗಲೇ ಹಲವಾರು ಜನ ಅಶಿಸ್ತಿನವರನ್ನ ಈಗಾಗಲೇ ಪಕ್ಷದಿಂದ ಹೊರಗೆ ಹಾಕಿದೆ. ಇನ್ನೊಂದಷ್ಟು ಜನ ಎಲ್ಲರನ್ನು ಹೊರಗೆ ಹಾಕಿದರೆ ಪಕ್ಷ ಉಳಿಬೇಕಲ್ಲ. ಆದ ಕಾರಣ ಇದ್ದವರನ್ನ ಸರಿ ಮಾಡುವಂಥ ಎರಡನೇ ಹಂತದ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಎಲ್ಲೆಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗುಂಪುಗಳಿದ್ದಾವೆ, ಮತ್ತೊಂದಿದ್ದಾವೆ, ಅವರನ್ನ ಕರ್ಕೊಂಡು ಬಂದು ಅವರಲ್ಲಿ ಮಾತಾಡಿಕೊಂಡು ಅವರನ್ನು ಸಮಾಧಾನ ಮಾಡಿ ಮತ್ತು ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಿ ಏನು ಮಾಡಬೇಕು ಅಂತ ಹೇಳುವಂಥದ್ದರ ಬಗ್ಗೆ ಚಿಂತನೆ ಮಾಡುವಂಥ ಒಂದು ಪ್ರಕ್ರಿಯೆಗಳು ಶುರುವಾಗಿದೆ. ಇದು ಸ್ವಲ್ಪ ದಿನ ತಗೊಳ್ತದೆ. ಇದು.
ಒಟ್ಟಿನಲ್ಲಿ ವಿಜಯೇಂದ್ರ ಅವ್ರಿಗೆ ಹೆಜ್ಜೆ ಹೆಜ್ಜೆಗೂ ಈಗ ಸವಾಲು ಎದುರಾಗಿದೆ. ಕಾದು ನೋಡಬೇಕು ಈ ಸಲ ಯಾವ ರೀತಿ ಚೌಕಟ್ಟಿನಲ್ಲಿ ಅವ್ರಿಗೆ ಅವಕಾಶವನ್ನು ಕೊಡಲಾಗತ್ತೆ ಅಂತ. ಯಾಕಂದರೆ ಟೀಮನ್ನು ಚೇಂಜ್ ಮಾಡೋದು, ಕೋರ್ ಕಮಿಟಿಯಲ್ಲಿ ಬದಲಾವಣೆಗಳನ್ನು ಮಾಡೋದು, ಇಂಥದ್ದೆಲ್ಲ ಆಪ್ಷನ್ಸ್ ಅಂತೂ ಓಪನ್ ಇದೆ. ಆದರೆ ವಿಜಯೇಂದ್ರ ಕೆಳಗಿಳಿಸೋದಕ್ಕೇನು ಹೈಕಮಾಂಡ್ ಸದ್ಯ ಮನಸ್ಸು ಮಾಡ್ತಿಲ್ಲ. ಈಗಾಗಲೇ ನಾವು ಸಾಕಷ್ಟು ಬಾರಿ ಈ ಬಗ್ಗೆ ಸಂಚಿಕೆ ನಿಮ್ಮ ಮುಂದೆ ಇಟ್ಟಿದ್ದೀವಿ. ವಿಜಯೇಂದ್ರ ಈಗಿರ್ತಾರೆ, ಮುಂದುವರಿತಾರೆ, ಬಟ್ ಮತ್ತೆ ಒಂದೂವರೆ ವರ್ಷಕ್ಕಷ್ಟೇನಾ ಅಥವಾ ಮತ್ತೆ ಉಳಿದಿರುವ ಮುಂದು ಮುಂದುವರೆದಂತೆ ಮೂರು ವರ್ಷಕ್ಕ ಅನ್ನೋದು ಮಾತ್ರ ಕುತೂಹಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.